ಮಂತ್ರಾಲಯದಲ್ಲಿ ಪುಣ್ಯ ಸ್ಥಾನಕ್ಕೆ ಅಂತ ಹೋಗಿರುವಂಥ ಯುವಕರು ನೀರು ಪಾಲಾಗಿರುವಂಥ ಘಟನೆ ನಡೆದಿದೆ. ತುಂಗಭದ್ರಾ ನದಿಯಲ್ಲಿ ಈಜಲು ಹೋಗಿ ಯುವಕರು ನಾಪತ್ತೆ ಆಗಿದ್ದಾರೆ. ಮಂತ್ರಾಲಯದಲ್ಲಿ ಪುಣ್ಯ ಸ್ಥಾನಕ್ಕೆ ಅಂತೇಳಿ ಹೋಗಿದ್ರು, ಈಗ ನೀರು ಪಾಲಾಗಿದ್ದಾರೆ. ಮಂತ್ರಾಲಯಕ್ಕೆ ಬಂದಿರುವಂಥ ಮೂವರು ಯುವಕರು ನಾಪತ್ತೆ ಆಗಿದ್ದಾರೆ. ಹಾಸನದ ಅಜಿತ್ 20 ವರ್ಷ, ಸಚಿನ್ಗೂ 20 ವರ್ಷ, ಇನ್ನು ಪ್ರಮೋದ್ ಆತನಿಗೆ 19 ವರ್ಷ, ಮೂವರು ನಾಪತ್ತೆ ಆಗಿದ್ದಾರೆ. ತುಂಬಿ ಹರಿಯುವ ನದಿಯಲ್ಲಿ ಈಜಲು ಹೋಗಿರ್ತಾರೆ ಯುವಕರು. ಅಪಾಯ ಮಟ್ಟ ಮೀರಿ ತುಂಗಭದ್ರಾ ನದಿ ಹರಿತಾ ಇದೆ. ಈಗ ಪೊಲೀಸರು ಈಜುಗಾರರ ತಂಡದಿಂದ ಯುವಕರ ಶೋಧ ಕಾರ್ಯ ಮುಂದುವರಿತಾ ಇದೆ. ಹಾಸನದಿಂದ ಈ 7 ಜನ ಯುವಕರ ತಂಡ ಬಂದಿರುತ್ತೆ. ಅದು ಮಂತ್ರಾಲಯದಲ್ಲಿ. ಮಂತ್ರಾಲಯದಲ್ಲಿ ಪುಣ್ಯ ಸ್ನಾನಕ್ಕಂತ ಹೇಳಿ ಹೋಗಿದ್ದವರೀಗ ನೀರು ಪಾಲಾಗಿದ್ದಾರೆ ಅನ್ನೋದು. ತುಂಗಭದ್ರಾ ನದಿಯಲ್ಲಿ ಈಜಲು ಹೋಗಿರ್ತಾರೆ. ಅದನ್ನು ಹೇಳೋದು ನಿಮಗೆ ಈಜಲು ಬರಲ್ಲ ಅಂತೇಳಿ ಯಾಕೆ ಹೋಗ್ತೀರಾ ಅಂತ. ನೋಡಿ, ಒಬ್ಬರಿಗೂ ಈಜಲು ಬರಲಿಲ್ಲ. ಒಟ್ಟು 7 ಜನ ಹೋಗಿರ್ತಾರೆ, 3 ಜನ ನೀರು ಪಾಲಾಗಿದ್ದಾರೆ. 7 ಜನ 7ಕ್ಕೂ ನೀರಿಗೆ ಜಿಗ್ದಿದ್ರ ಅಥವಾ ಈಜಲು ಹೋಗಿದ್ರ ಅಥವಾ ಉಳಿದಿರುವಂಥ 4 ಜನ ಹೊರಗಡೆ ನಿಂತು ನೋಡ್ಕೊಂಡಿದ್ರ? ಮಂತ್ರಾಲಯದಲ್ಲಿ ಪುಣ್ಯ ಸ್ಥಾನಕ್ಕಂತೇಳಿ ಹೋಗಿದ್ದವರು ಈ ರೀತಿಯಾಗಿ ನೀರು ಪಾಲಾಗ್ತಾರೆ ಅಂತ ಹೇಳಿದ್ರೆ ಏನು ಹೇಳಬೇಕು ಅಂತೇಳಿ. ತುಂಗಭದ್ರಾ ನದಿಯಲ್ಲಿ ಈಜಲು ಹೋಗಿ ಈ ರೀತಿಯಾಗಿ ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ ಯುವಕರು. ಈ ರೀತಿ ಹರಸಾಹಸ ಪಡೋದು ಬೇಡ ಅಂತ ಮಂತ್ರಾಲಯಕ್ಕೆ ಹೋಗಿದ್ದವರು ಸುಮ್ಮನೆ ಮಂತ್ರಾಲಯಕ್ಕೆ ಹೋಗಿ ಬರಬಹುದಾಗಿತ್ತಲ್ಲ. ಇದ್ಯಾವುದಿದು? ನೀರು ಚೆನ್ನಾಗಿದೆ, ನದಿ ಬರ್ತಿದೆ, ತುಂಬಿ ಹರಿತಾ ಇದೆ ಅಂಥೇಳಿ ಈಜಲು ಹೋಗಿ ಈ ರೀತಿಯಾಗಿ ಎಡವಟ್ಟು ಮಾಡ್ಕೊಳ್ಳೋದು ಯಾಕೆ ಅಂತ. ಹಾಸನದ ಅಜಿತ್ 20 ವರ್ಷ ಈತನಿಗೆ, ಸಚಿನ್ ಆತನಿಗೂ 20 ವರ್ಷ, ಇನ್ನು ಪ್ರಮೋದ 19 ವರ್ಷ. ಮೂವರು ಯುವಕರು ನಾಪತ್ತೆಯಾಗಿದ್ದಾರೆ. ತುಂಬಿ ಹರಿಯುವ ನದಿಯಲ್ಲಿ ಈಜಲು ಹೋಗಿ ಈ ರೀತಿಯಾಗಿ ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ. ಅಪಾಯ ಮಟ್ಟ ಮೀರಿ ಆ ತುಂಗಭದ್ರಾ ನದಿ ಹರಿತಾ ಇದೆ. ಈ ಬಾರಿ ಮಳೆ ಚೆನ್ನಾಗಿದೆ, ಸೊ ಹಂಗಾಗಿ ಎಲ್ಲ ನದಿಗಳು ಕೂಡ ತುಂಬಿ ಹರಿತಾ ಇರುವಂಥದ್ದು. ಈಗ ಪೊಲೀಸರು ಮತ್ತು ಈಜುಗಾರರ ತಂಡದಿಂದ ಯುವಕರ ಶೋಧ ಕಾರ್ಯ ಮುಂದುವರಿತಾ ಇದೆ. ಪಾಪ ಇವರು ಹಾಸನದಿಂದ ಹೋಗಿದ್ರಂತೆ 7 ಜನ ಯುವಕರು ಮಂಡ್ಯದಲ್ಲಿ, ಈ ಹಾಸನದಿಂದ ಅಲ್ಲಿ ಮಂತ್ರಾಲಯದಲ್ಲಿ ಪುಣ್ಯಸ್ಥಾನಕ್ಕಂತ ಹೋಗಿರ್ತಾರೆ. ಅಲ್ಲಿ ಕಣ್ಮುಂದೆ ತುಂಗಭದ್ರಾ ನದಿ ಕಾಣ್ತಾ ಇರುತ್ತೆ. ಅಲ್ಲಿ ಹೋಗಿ ಏನೋ ಮಾಡೋಣ ಅಂತ ಹೋಗಿರ್ತಾರೆ. ಸೊ ಈಜಲು ಬಂದಿಲ್ಲ, ನೀರು ಪಾಲಾಗಿದ್ದಾರೆ.
ಯಾರು ಮಾಡೋದು ಇಲ್ಲಿ ನದಿ ಇಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ ನಿಮ್ಗೆ. ఇక్కడ చేసుకోలేదా? ಏನ್ ಶೋಕ ಅದೆಲ್ಲ. ಇವಾಗ 3 ಮಂದಿ ಹೋದ್ರು ನಿಮ್ಮ ಸ್ನೇಹಿತರು, ಯಾರು ತರ್ತಾರ ಅವ್ರ ಪ್ರಾಣ?
ನೋಡ್ಬೇಕಪ್ಪ, ಇಷ್ಟು ಅನೌನ್ಸ್ಮೆಂಟ್ ಮಾಡ್ತೀವಿ, ಯಾರು ಹೋಗ್ಬಿಟ್ಟದಲ್ಲ ನಿಮ್ಗೆ ಇದು ಮಾಡೋದು. ನೀನ್ ಇಳ್ದಿದ್ದಲ್ಲ, ನೀನ್ ನಡ್ಕೊಂಬಂದ್ರೆ ಇಲ್ಲ. ಮತ್ತೆ ಯಾರು ಮಾಡೋದು? ಇಲ್ಲಿ ನದಿ ಇಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ ನಿಮ್ಗೆ. ఇక్కడ చేసుకోలేదు. ಏನ್ ಶೋಕ ಅದೆಲ್ಲ. ಇವಾಗ 3 ಮಂದಿ ಹೋದ್ರು ನಿಮ್ ಸ್ನೇಹಿತರು, ಯಾರು ತರ್ತಾರ ಅವ್ರ ಪ್ರಾಣ? ನೋಡ್ಬೇಕಪ್ಪ, ಇಷ್ಟು ಅನೌನ್ಸ್ಮೆಂಟ್ ಮಾಡ್ತೀವಿ, ಯಾರು ಹೋಗ್ಬಿಟ್ಟದಲ್ಲ ನಿಮ್ಗೆ ಇದು ಮಾಡೋದು. ನೀನ್ ಇಳ್ದಿದ್ದಲ್ಲ, ನೀನ್ ನಡ್ಕೊಂಬಂದ್ರೆ ಇಲ್ಲ. ಮತ್ತೆ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರು ನಾಯಕ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಚಂದ್ರು, ಈಗ ಮಂತ್ರಾಲಯಕ್ಕೆ ಹೋಗಿದ್ದವರು ಈ ರೀತಿಯಾಗಿ ನೀರು ಪಾಲಾಗ್ತಾರೆ ಅಂತ ಹೇಳಿದ್ರೆ ಏನು ಹೇಳಬೇಕು ಅಂತೇಳಿ, ಎಷ್ಟು ಜನ ಹೋಗಿದ್ರು, ಯಾವಾಗ ಆಗಿರುವಂಥ ಘಟನೆ ಇದು?
ಹೌದು ಎಂ ಕುಮಾರ್, ನಿನ್ನೆ ತಡರಾತ್ರಿ ಮಂತ್ರಾಲಯಕ್ಕೆ ದರ್ಶನಕ್ಕಂತ ಬಂದಿರತಕ್ಕಂತ ಜನರು ಸ್ನಾನಕ್ಕಂತೇಳಿ ಇದು ನದಿಗೆ ಹೋದಾಗ ಅವರು ಈಜು ಬರ್ತಂತ ಹೇಳ್ಬಿಟ್ಟು ಸ್ನಾನ ಕೇಳಿದಾಗ
ಮಾತಾಡಿ, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ ಚಂದ್ರು ಅವರೇ. ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಹಾಸನದಿಂದ ಪಾಪ ಇವರು ಮಂತ್ರಾಲಯಕ್ಕೆ ಹೋಗಿರ್ತಾರೆ 7 ಜನ, ಅದರಲ್ಲಿ 3 ನಾಪತ್ತೆ ಆಗಿದ್ದಾರೆ. ಈಜಲು ಹೋಗಿ ಈ ರೀತಿಯಾಗಿ ನೀರು ಪಾಲಾಗಿರುವಂಥ ಘಟನೆ. ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಪುಣ್ಯಸ್ಥಾನಕ್ಕಾಗಿ ಅಂತ ಹೋಗಿರ್ತಾರೆ, ಆದರೆ ಈ ರೀತಿಯಾಗಿ ಎಡವಟ್ಟನ್ನು ಮಾಡಿಕೊಂಡಿರುವಂಥ ಯುವಕರ ತಂಡ ಇದು. ಅಲ್ಲಿ ಹೋಗಿ ಮಂತ್ರಾಲಯಕ್ಕೆ ಹೋಗಿ ನಿಮ್ಗೇನು ಬೇಕು ಅದನ್ನು ಪಡ್ಕೊಂಡು, ಅದು ಮಂತ್ರಾಲಯ ಏನು ಒಳ್ಳೆಯದಾಗಲಿ ಅಥವಾ ನಿಮ್ಮ ಬೇಡಿಕೆ ಏನಿತ್ತು ಅದನ್ನು ಮಾಡ್ಕೊಂಡು ಬಂದರೆ ಓಕೆ ಆಗ್ತಾಯಿತ್ತು. ಬಟ್ ಆದರೆ ಈ ರೀತಿಯಾಗಿ
ಕಂಟಿನ್ಯೂ ಮಾಡಿ ಅಂತ ಹೇಳು. ಕನೆಕ್ಟ್ ಆಗಿದ್ದಾರೆ ಚಂದ್ರನಾಯಕ್.
ಎಸ್ ಚಂದ್ರು, ಹೇಗೆ ಅಂದರೆ ಈ ಯುವಕರ ತಂಡ 7 ಜನ ಇದ್ದಿದ್ರು, ಈಗ 3 ಜನ ನಾಪತ್ತೆ ಆಗಿದ್ದಾರೆ ಅನ್ನುವಂಥ ಮಾಹಿತಿ.
ಮತ್ತೆ
ಉಳಿದಿರುವಂಥ 4 ಜನ ಏನು ಹೇಳ್ತಿದ್ದಾರೆ?
ಬೇಕಂತ ಕಟ್ ಮಾಡ್ತಾನೆ. ಕಟ್ಟಾಗಿದೆ ಬಿಡು, ಸಂಪರ್ಕ ಸಾಧ್ಯ ಆಗ್ತಾ.
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಮಂತ್ರಾಲಯದಲ್ಲಿ ಇವರು ಪುಣ್ಯಸ್ಥಾನಕ್ಕಂತೇಳಿ ಹೋಗಿರ್ತಾರೆ, ಆದರೆ ನೀರು ಪಾಲಾಗಿರುವಂಥ ಘಟನೆ ಇದು. ಪಾಪ 3 ಜನ ನೋಡಿ, 20 ವರ್ಷ ಒಳಗಿನವರೇ. ಹಾಸನದ ಅಜಿತ್, ಸಚಿನ್ ಮತ್ತು ಪ್ರಮೋದ್, 20, 20, 9 ವರ್ಷ. ಕುಟುಂಬಸ್ಥರ ಆಕ್ರಂದನ ಈಗ ಮುಗಿಲು ಮೂಡ್ತಾ ಇದೆ. ಇನ್ನೇನು ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ಎಲ್ಲೋ ಹೋಗ್ತಿದ್ದಾರೆ, ವಾಪಸ್ ಬರ್ತಾರೆ ಸೇಫ್ ಆಗಿ ಅಂತ ಹೇಳಿದ್ರೆ ಇವರು ಈ ರೀತಿಯಾಗಿ ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ.
ಯಾರು ಮಾಡೋದು? ಇಲ್ಲಿ ನದಿ ಇಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ ನಿಮ್ಗೆ. ఇక్కడ చేసుకోలేదా? ಏನ್ ಶೋಕ ಅದೆಲ್ಲ. ಇವಾಗ 3 ಮಂದಿ ಹೋದ್ರು ನಿಮ್ ಸ್ನೇಹಿತರು, ಯಾರು ತರ್ತಾರ ಅವ್ರ ಪ್ರಾಣ?
ನೋಡ್ಬೇಕಪ್ಪ, ಇಷ್ಟು ಅನೌನ್ಸ್ಮೆಂಟ್ ಮಾಡ್ತೀವಿ, ಯಾರು ಹೋಗ್ಬಿಟ್ಟದಲ್ಲ ನಿಮ್ಗೆ ಇದು ಮಾಡೋದು. ನೀನ್ ಇಳ್ದಿದ್ದಲ್ಲ, ನೀನ್ ನಡ್ಕೊಂಬಂದ್ರೆ ಇಲ್ಲ. ಮತ್ತೆ ಯಾರು ಮಾಡೋದು? ಇಲ್ಲಿ ನದಿ ಮಾಡಿ ಇಲ್ಲಿ ಸ್ನಾನ ಮಾಡೋಕ್ ಆಗಲ್ಲ ನಿಮ್ಗೆ. ఇక్కడ చేసుకోలేదా? ಏನ್ ಶೋಕ ಅದೆಲ್ಲ. ಇವಾಗ ಮೂರ್ ಮಂದಿ ಹೋದ್ರು ನಿಮ್ ಸ್ನೇಹಿತರು, ಯಾರು ತರ್ತಾರ ಅವ್ರ ಪ್ರಾಣ? ನೋಡ್ಬೇಕಪ್ಪ, ಇಷ್ಟು ಅನೌನ್ಸ್ಮೆಂಟ್ ಮಾಡ್ತೀವಿ, ಯಾರು ಹೋಗ್ಬಿಟ್ಟದಲ್ಲ ನಿಮ್ಗೆ ಇದು ಮಾಡೋದು. ನೀನ್ ಇಳ್ದಿದ್ದಲ್ಲ, ನೀನ್ ನಡ್ಕೊಂಬಂದ್ರೆ ಇಲ್ಲ. ಮತ್ತೆ ಯಾರು ಮಾಡೋದು? ಇಲ್ಲಿ ನದಿ ಮಾಡಿ ಇಲ್ಲಿ ಸ್ನಾನ ಮಾಡೋಕ್ ಆಗಲ್ಲ ನಿಮ್ಗೆ. ఇక్కడ చేసుకోలేదా? ಏನ್ ಶೋಕ ಅದೆಲ್ಲ. ಇವಾಗ ಮೂರ್ ಮಂದಿ ಹೋದ್ರು ನಿಮ್ ಸ್ನೇಹಿತರು, ಯಾರು ತರ್ತಾರ ಅವ್ರ ಪ್ರಾಣ? ನೋಡ್ಬೇಕಪ್ಪ, ಇಷ್ಟು ಅನೌನ್ಸ್ಮೆಂಟ್ ಮಾಡ್ತೀವಿ, ಯಾರು ಹೋಗ್ಬಿಟ್ಟದಲ್ಲ. ಯಾರು ಮಾಡೋದು? ಇಲ್ಲಿ ನದಿ ಮಾಡಿ ಇಲ್ಲಿ ಸ್ನಾನ ಮಾಡೋಕ್ ಆಗಲ್ಲ ನಿಮ್ಗೆ. ఇక్కడ చేసుకోలేదా? ಏನ್ ಶೋಕ ಅದೆಲ್ಲ. ಇವಾಗ ಮೂರ್ ಮಂದಿ ಹೋದ್ರು ನಿಮ್ ಸ್ನೇಹಿತರು, ಯಾರು ತರ್ತಾರ ಅವ್ರ ಪ್ರಾಣ?